ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮ ನಟನೆಯ ಮೂಲಕ ಛಾಪನ್ನ ಮೂಡಿಸಿದಂತ ಹಾಗೂ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತಹ ನಟ ನಟಿಯರು ಯಾರು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೂ ಮೊದಲಿಗೆ ನಟ ವಜ್ರಮುನಿರವರು ಕನ್ನಡ ಚಿತ್ರರಂಗದ ಹಿರಿಯ ನಟ. ಇವರು ಸಾವಿರದ ಒಂಬೈನೂರ ಅರವತ್ತರಿಂದ ಎರಡು ಸಾವಿರದ ಎರಡರವರೆಗೂ ಕನ್ನಡ ಸಿನಿ ರಂಗದಲ್ಲಿ ಸಕ್ರಿಯರಾಗಿದ್ದವರು ಹಾಗೂ ಇವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಹಿರಿಯ ನಟ ಜಗ್ಗೇಶ್ ರವರು. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ತೆರೆಕಂಡ ಇಬ್ಬನಿ ಕರಗಿತು ಸಿನಿಮಾದ ನೋ- ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪರಿಚಯಗೊಂಡಂತಹ ಕಾಮಿಡಿ ನಟ ಇವರು. ಮುಂದಿನ ದಿನಗಳಲ್ಲಿ ಉಪೇಂದ್ರರವರು ನಿರ್ದೇಶಿಸಿದ ತರ್ಲೆ ನನ್ನ ಮಗ ಸಿನಿಮಾದ ಮೂಲಕ ಬಹಳ ದೊಡ್ಡ ಹೆಸರನ್ನ ಪಡ್ಕೊಂಡು ಇಂದಿಗೂ ಕೂಡ ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದಾರೆ ನಟ ಜಗ್ಗೇಶ್ ರವರು. ಇವರ ಸಹೋದರ ಕೋಮಲ್. ಇವರಿಬ್ಬರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟ ನೆನಪಿರಲಿ ಪ್ರೇಮ್. ಸ್ನೇಹಿತರೆ, ಎರಡ್ ಸಾವಿರದ ನಾಲ್ಕರಲ್ಲಿ ತೆರೆಕಂಡಂತಹ ಪ್ರಾಣ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪರಿಚಯಗೊಳ್ತಾರೆ ನಟ ಪ್ರೇಮ್ ರವರು. ಮುಂದಿನ ದಿನಗಳಲ್ಲಿ ನೆನಪಿರಲಿ ಸಿನಿಮಾದ ಮೂಲಕ ಬಹಳ ದೊಡ್ಡ ಹೆಸರನ್ನ ಪಡ್ಕೊಳ್ತಾರೆ. ಇವರು ಸಹ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟ ಪ್ರಜ್ವಲ್ ದೇವರಾಜ್, ಡೈನಾಮಿಕ್ ಸ್ಟಾರ್ ದೇವರಾಜ್ ರವರ ಮಗ ಪ್ರಜ್ವಲ್ ದೇವರಾಜ್ ರವರು. ಪ್ರಜ್ವಲ್ ದೇವರಾಜ್ ರವರ ಮೊದಲ ಸಿನಿಮಾ ಎರಡ್ ಸಾವಿರದ ಏಳರಲ್ಲಿ ತೆರೆ ಕಂಡಂತಹ ಸಿಕ್ಸರ್ ಸಿನಿಮಾ ಹಾಗೂ ಈ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪರಿಚಯಗೊಂಡು ಇಂದಿಗೂ ಕೂಡ ಸಕ್ರಿಯರಾಗಿದ್ದಾರೆ. ಇವರೂ ಸಹ ಒಕ್ಕಲಿಗ ಕುಟುಂಬಕ್ಕೆ ಸೇರಿದವರು. ಶ್ರೀನಗರ ಕಿಟ್ಟಿ. ಸ್ನೇಹಿತರೆ, ಎರಡು ಸಾವಿರದ ಒಂದರಲ್ಲಿ ತೆರೆ ಕಂಡಂತಹ ಸಿನಿಮಾದಲ್ಲಿ ಇವರು ನಟನೆಯನ್ನ ಮಾಡ್ತಾರೆ ಹಾಗೂ ಇವರು ಪ್ರಖ್ಯಾತ ಪತ್ರಿಕಾ ವರದಿಗಾರರಾದಂತಹ ರವಿ ಬೆಳಗೆರೆರವರ ಅಳಿಯ. ನಟಿ ರಮ್ಯಾರವರು. ಸ್ನೇಹಿತರೆ, ಎರಡ್ ಸಾವಿರದ ಮೂರರಲ್ಲಿ ತೆರೆ ಕಂಡಂತಹ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರು ಅಭಿನಯಿಸಿದ ಅಭಿ ಚಿತ್ರದ ನಾಯಕಿ ರಮ್ಯಾರವರು ಹಾಗೂ ಮುಂದಿನ ದಿನಗಳಲ್ಲಿ ನಟಿ ರಮ್ಯಾರವರು ಅತ್ಯಂತ ದೊಡ್ಡ ಹೆಸರನ್ನ ಪಡ್ಕೊಳ್ತಾರೆ. ರಾಜಕಾರಣಕ್ಕೂ ಕೂಡ ಕಾಲನ್ನ ಇಡ್ತಾರೆ. ಇವರ ಹುಟ್ಟು ಹೆಸರು ದಿವ್ಯ ಸ್ಪಂದನ ಹಾಗೂ ರಮ್ಯಾ ಎನ್ನುವುದು ಇವರ ಸಿನಿಮಾದ ಹೆಸರು ಹಾಗೂ ಇವರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟಿ ರಚಿತಾ ರಾಮ್ ಬುಲ್ಬುಲ್ ಸಿನಿಮಾದ ಮೂಲಕ ಎರಡು ಸಾವಿರದ ಹದಿಮೂರರಲ್ಲಿ ಕನ್ನಡ ಚಿತ್ರರಂಗಕ್ಕೆ ನಟ ದರ್ಶನ್ ರವರ ಜೋಡಿಯಾಗಿ ಕಾಲನ್ನ ಇಡ್ತಾರೆ ಹಾಗೂ ಇಂದಿಗೂ ಕೂಡ ಕನ್ನಡ ಸಿನಿಮಾ ರಂಗದಲ್ಲಿ ಸಕ್ರಿಯ ನಟಿಯಾಗಿ ಮುಂದುವರಿತಾ ಇದ್ದಾರೆ. ಹಾಗೂ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು ಭಾಷೆಗಳಲ್ಲೂ ಕೂಡ ಅಭಿನಯಿಸ್ತಾ ಇದ್ದಾರೆ.
ನಟಿ ಅಮೂಲ್ಯ. ಬಾಲನಟಿಯಾಗಿ ಸಿನಿಮಾ ರಂಗಕ್ಕೆ ಪರಿಚಯಗೊಂಡ ಅಮೂಲ್ಯರವರು ಮುಂದೆ ಎರಡ್ ಸಾವಿರದ ಏಳರಲ್ಲಿ ತೆರೆಕಂಡಂತಹ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಚಲುವಿನ ಚಿತ್ತಾರ ಸಿನಿಮಾದ ಮೂಲಕ ನಟಿಯಾಗಿ ಪರಿಚಯಗೊಳ್ತಾರೆ. ಹಾಗೂ ಈಗ ಮತ್ತೆ ಅವರು ಮದುವೆಯ ನಂತರ ಸಿನಿಮಾದಲ್ಲಿ ರೀ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಹಾಗೂ ಇವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ನಟಿ ಆಶಿಕಾ ರಂಗನಾಥ್. ಎರಡ್ ಸಾವಿರದ ಹದಿನೆಂಟರ ರಾಜರಥ ಸಿನಿಮಾದ ಮೂಲಕ ಕನ್ನಡ ಸಿನಿರಂಗಕ್ಕೆ ಪರಿಚಯಗೊಂಡಂತಹ ಆಶಿಕಾ ರಂಗನಾಥ್ ರವರು ಇಂದಿಗೂ ಕೂಡ ಸಿನಿಮಾಗಳಲ್ಲಿ ಸಕ್ರಿಯರಾಗಿದ್ದಾರೆ. ಇವರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟಿ ಸೋನು ಗೌಡ. ಮೇಕಪ್ ರಾಮಕೃಷ್ಣರವರ ಮಗಳು ಸೋನು ಗೌಡರವರು. ಇವರು ಎರಡ್ ಸಾವಿರದ ಒಂಬತ್ತರಲ್ಲಿ ತೆರೆಕಂಡ ಸವಾರಿ ಸಿನಿಮಾದ ಮೂಲಕ ಕನ್ನಡಕ್ಕೆ ಪರಿಚಯಗೊಂಡವರು. ಕಿರಗೂರಿನ ಗಯ್ಯಾಳಿಗಳು ಇವರ ನಟನೆಯ ಒಂದು ಹಿಟ್ ಸಿನಿಮಾ ಆಗಿದೆ. ನಟಿ ದೀಪಾ ಸನ್ನಿಧಿ. ಚಿಕ್ಕಮಗಳೂರಿನ ಬೆಡಗಿ ದೀಪಾ ಸನ್ನಿಧಿಯವರು ಬಟರ್ಫ್ಲೈ ಎನ್ನುವಂತಹ ಸಿನಿಮಾ ಮೂಲಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಿರುತೆರೆಯಿಂದ ಪರಿಚಯಗೊಳ್ತಾರೆ. ಹಾಗೂ ನಟ ದರ್ಶನ್ ರವರೊಂದಿಗೆ ಹಾಗೂ ಅಪ್ಪುರವರೊಂದಿಗೆ ಅಭಿನಯಿಸಿ ದೊಡ್ಡ ನಟಿಯಾಗಿ ಬೆಳೀತಾರೆ. ಆದರೆ ಇದೀಗ ಇವರು ಚಿತ್ರರಂಗದಿಂದ ದೂರವಿದ್ದಾರೆ. ಇವರು ಸಹ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟ ನವೀನ್. ಹಿರಿಯ ನಟ ಶ್ರೀನಿವಾಸ್ ಮೂರ್ತಿರವರ ಮಗ ನವೀನ್ ರವರು. ಇವರು ಕನ್ನಡದ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕಿರುತೆರೆಯಲ್ಲೂ ಕೂಡ ಬಹಳಷ್ಟು ಟಿವಿ ಧಾರಾವಾಹಿಗಳನ್ನ ನಿರ್ದೇಶನ ಮಾಡಿದ್ದಾರೆ. ಹಾಗೂ ಪ್ರಾದೇಶಿಕ ಹಾಗೂ ಮೂಲ ಉಲ್ಲೇಖ ಇರುವಂತಹ ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದಾರೆ ನವೀನ್ ರವರು. ಇವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಅವರು. ಲೇಖಕ ನಿರ್ದೇಶಕರಾಗಿರುವ ಇವರು ಬಹಳ ದೊಡ್ಡ ಹಿಟ್ ಸಿನಿಮಾಗಳನ್ನ ಕನ್ನಡ ಸಿನಿಮಾ ರಂಗಕ್ಕೆ ಕೊಟ್ಟಿದ್ದಾರೆ. ಅವುಗಳಲ್ಲಿ ರಮೇಶ್ ಅವರು ಅಭಿನಯಿಸಿದ ಅಮೆರಿಕ ಅಮೆರಿಕ ಸಿನಿಮಾವು ಕೂಡ ಒಂದಾಗಿದೆ. ಇವರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟಿ ದೀಪಿಕಾ ದಾಸ್. ಕಿರುತೆರೆಯಲ್ಲಿ ಬಹಳಷ್ಟು ಹೆಸರನ್ನ ಮಾಡಿರುವಂತಹ ದೀಪಿಕಾ ದಾಸ್ ರವರು ಬಿಗ್ ಬಾಸ್ಗೂ ಸಹ ಹೋಗಿ ಬಂದಿದ್ದಾರೆ. ಹಾಗೂ ಇವರು ನಟ ಯಶ್ ರವರ ಸಹೋದರಿ ಕೂಡ. ಇವರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟಿ ಕಾರುಣ್ಯರಾಮ್. ವಜ್ರಕಾಯದ ಎರಡನೇ ನಾಯಕಿಯಾಗಿ ಅಭಿನಯಿಸಿದ ಕಾರುಣ್ಯರಾಮ್ ರವರು ಕನ್ನಡ ಸಿನಿಮಾ ರಂಗದ ನಾಯಕಿ ಹಾಗೂ ಧಾರಾವಾಹಿಗಳಲ್ಲೂ ಕೂಡ ಇವರು ಅಭಿನಯಿಸಿದ್ದಾರೆ. ಇವರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟಿ ನಭಾ ನಟೇಶ್.
ಕನ್ನಡದ ಶಿವರಾಜ್ ಕುಮಾರ್ ಅಭಿನಯದ ವಜ್ರಕಾಯದ ಮೂಲಕ ಸಿನಿರಂಗಕ್ಕೆ ಪದಾರ್ಪಣೆ ಮಾಡಿದ ನಭಾ ನಟೇಶ್ ರವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟಿ ಅಶ್ವಿನಿ. ಪ್ರಸ್ತುತ ಕನ್ನಡ ಬಿಗ್ ಬಾಸ್ ಸರಣಿಯಲ್ಲಿ ಕಾಣಿಸಿಕೊಂಡಿರುವಂತಹ ಅಶ್ವಿನಿ ಗೌಡರವರು ಕನ್ನಡ ಸಿನಿರಂಗದಲ್ಲಿ ಪೋಷಕ ಪಾತ್ರಗಳನ್ನ ನಿಭಾಯಿಸ್ತಾ ಇದ್ದಾರೆ ಹಾಗೂ ಇವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟ ಪ್ರೇಮ್. ನಟ ನಿರ್ದೇಶಕ ಪ್ರೇಮ್ ರವರು ಜೋಗಿ ಸಿನಿಮಾದ ಮೂಲಕ ಕನ್ನಡ ಮಾತ್ರವಲ್ಲದೆ ಇಡೀ ಭಾರತೀಯ ಸಿನಿಮಾ ರಂಗದಲ್ಲಿಯೇ ನಿರ್ದೇಶಕನ ಪಟ್ಟ ಪಡೆದುಕೊಂಡಂತಹವರು. ಎಕ್ಸ್ಕ್ಯೂಸ್ ಮೀ, ಕರಿಯ, ಜೋಗಿ ಅಂತಹ ದೊಡ್ಡ ಹಿಟ್ ಸಿನಿಮಾಗಳನ್ನ ಕೊಟ್ಟಂತಹ ಜೋಗಿ ಪ್ರೇಮ್ ರವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟ ಧನ್ವೀರ್ ಗೌಡ. ನಟ ದರ್ಶನ್ ರವರ ಅನುಯಾಯಿ ಆಗಿರುವಂತಹ ಧನ್ವೀರ್ ಗೌಡರವರು ಬಜಾರ್ ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯಗೊಳ್ತಾರೆ. ಇವರು ಸಹ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟ ಚಿಕ್ಕಣ್ಣ. ಟಿವಿ ಪ್ರೋಗ್ರಾಂನ ಮೂಲಕ ಜನರಿಗೆ ಪರಿಚಯಗೊಂಡಂತಹ ನಟ ಚಿಕ್ಕಣ್ಣನವರು ಮುಂದೆ ಸಿನಿಮಾಗಳ ಮೂಲಕ ದೊಡ್ಡ ಹೆಸರನ್ನ ಮಾಡ್ತಾರೆ. ಅದರಲ್ಲೂ ನಟ ಯಶ್ ರವರೊಟ್ಟಿಗೆ ಬಹಳಷ್ಟು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಂತಹ ಚಿಕ್ಕಣ್ಣನವರು ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ನಟ ಸತೀಶ್ ನೀನಾಸಂ. ಲೂಸಿಯಾ, ಅಯೋಗ್ಯ ಮುಂತಾದ ಸಿನಿಮಾಗಳನ್ನು ಕೊಟ್ಟಂತಹ ನೀನಾಸಂ ಸತೀಶ್ ರವರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಸ್ನೇಹಿತರೆ, ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಲಿಸ್ಟ್ನಲ್ಲಿ ನಿಮ್ಮ ನೆಚ್ಚಿನ ನಟ ಅಥವಾ ನಟಿ ಯಾರು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.